ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಲ್ಲಿ ನೀವೇನಾದರೂ ಬಾಡಿಗೆ ಮನೆ ಹುಡುಕ್ತಾ ಇದ್ದೀರಾ ಅಂತಂದರೆ ಅಥವಾ ಲೀಸಿಗೆ ಮನೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಮನೆನ ನೋಡ್ಬೋದು. ಈ ಮನೆ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮನೆ ಒಳಗಡೆ ಬರ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ನೀವು ಶೂ ರ್ಯಾಕ್ನ ನೋಡ್ಬೋದು. ಹಾಗೆಯೇ ಅದರ ಪಕ್ಕದಲ್ಲಿ ನಿಮಗೇನಾದರೂ ಟೂ ವೀಲರ್ ಇದ್ದರೆ ಹೆಲ್ಮೆಟ್ ಇಟ್ಕೊಳ್ಳೋದಕ್ಕೆ, ಹಾಗೆ ನ್ಯೂಸ್ ಪೇಪರೆಲ್ಲ ಇಡೋದಕ್ಕೆ ಅಂತೇಳಿ ವುಡ್ ವರ್ಕ್ನ ಮಾಡಿಸಿದ್ದೀವಿ. ಈ ಮನೆ ಫರ್ನಿಶ್ಡ್ ಆಗಿರುವಂಥ ಮನೆ ಇದು. ನೀವು ಮನೆಯಲ್ಲಿ TV, fridge, washing machine ಈ ಥರ ಐಟಮ್ಗಳನ್ನ ತಂದುಕೊಂಡ್ರೆ ಸಾಕು. ಕಾಟು ಎಲ್ಲ ಆಲ್ರೆಡಿ ರೆಡಿನೇ ಮಾಡಿ ಇಟ್ಬಿಟ್ಟಿದ್ದೀವಿ. ಕಿಚನ್ ಕೂಡ ಫರ್ನಿಶ್ಡ್ ಆಗಿದೆ. ಹಾಗೆಯೇ ಇಲ್ಲಿ ವುಡ್ ವರ್ಕ್ ಮಾಡಿಸಿದ್ದೀವಿ. ತಿಂಡಿ ತಿನ್ನೋದಕ್ಕೆ, ಊಟ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಇಬ್ಬರೇ ಇದ್ದರೆ. ಕೂಡ ಇಟ್ಟಿಸಿದ್ದೀವಿ. ಬೆಳಗ್ಗೆ ಬೇಗ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ದಾರೆ ಅಂದರೆ ತಿಂಡಿ ತಿನ್ನೋದಕ್ಕೆ, ಹಾಗೆಯೇ ಆಫೀಸಿಗೆ ಹೋಗೋರಾದರೆ ಬೇಗ ತಿಂಡಿ ತಿಂದ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿ ಎರಡು ಚೇರ್ ಹಾಕ್ಕೊಂಡ್ಬಿಟ್ರೆ ಆರಾಮಾಗಿ ಇಬ್ಬರು ಕೂತು ತಿಂಡಿ ತಿನ್ಬೋದು. ಕಿಚನಲ್ಲಿ ರೆಡಿ ಮಾಡಿಕೊಡ್ತಿದ್ದಂಗೆ ಇಲ್ಲಿ ಕೂತು ತಿನ್ಬೋದು. ಡೈನಿಂಗ್ ಟೇಬಲ್ ಕೂಡ ಇಟ್ಕೋಬೇಕಂತಿರಲ್ಲ, ಇಬ್ಬರೆಲ್ಲ ಇದ್ರಿ ಅಂತಂದರೆ. ಜಾಸ್ತಿ ಜನ ಇದ್ದರೆ ಇಟ್ಕೋಬೋದು, ಇಲ್ಲ ಇದರಲ್ಲೇ ಆರಾಮಾಗಿ ಊಟ ತಿಂಡಿನ ಮಾಡ್ಕೋಬೋದು ಕೂತ್ಕೊಂಡು. ಅಡುಗೆ ಮನೆ ಕೂಡ ಸ್ಪೇಷಿಯಸ್ ಆಗಿದೆ. ಹಾಗೆಯೇ ವಿಂಡೋಸ್ ಕೂಡ ಇಡ್ಸಿದ್ದೀವಿ ದೊಡ್ಡದಾಗಿರುವಂಥದ್ದನ್ನೇ. ಯಾಕೆಂದರೆ ಗಾಳಿ ಬೆಳಕು ತುಂಬ ಚೆನ್ನಾಗಿರಬೇಕು ಅಂಥೇಳಿ. ಗಾಳಿ ಬೆಳಕು ಚೆನ್ನಾಗಿದೆ ಅಂತಂದರೆ ಮನೆಯಲ್ಲಿರುವವರಿಗೂ ಕೂಡ ತುಂಬ ಖುಷಿ ವಾತಾವರಣ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಕಿಚನಲ್ಲಿ ಚಿಮಣಿ ಕೂಡ ಹಾಕ್ಸಿದ್ದೀವಿ. ಹಾಗೆಯೇ ಕಿಚನ್ ವಾಲಿಗೆ ಟೈಲ್ಸ್ನ ನಾವು ಕಿಚನ್ಗೆ ಸೂಟ್ ಆಗೋ ಥರನೇ ಹಾಕ್ಸಿದ್ದೀವಿ. ಪ್ಲೇಟು, ಕಪ್ಪು, ಕಾಫಿ ಮಗ್ಗು ಈ ಥರ ಎಲ್ಲ ಇರುವಂಥದ್ದು ಒಂಥರ ಚೆನ್ನಾಗಿರತ್ತೆ ಅಂತೇಳಿ ಅದೇ ಥರನೇ ಟೈಲ್ಸ್ ಹಾಕ್ಸಿದ್ದೀವಿ. ಹಾಗೆ ಇಲ್ಲಿ ಆರಾಮಾಗಿ ನೀವು ಕಿಚನಲ್ಲಿ ಏನೆಲ್ಲ ಐಟಮ್ಗಳನ್ನ ಇಟ್ಕೋಬೇಕು ಅಂದ್ರೂ ಇಟ್ಕೋಬೋದು, ಅಷ್ಟು ಸ್ಪೇಷಿಯಸ್ ಆಗಿದೆ ಕಿಚನ್ ಕೂಡ. ಕೌಂಟರ್ ಟಾಪ್ ಮೇಲ್ಭಾಗದಲ್ಲೂ ಕೂಡ ನೋಡಿ ಎಷ್ಟೊಂದು ಐಟಮ್ಗಳನ್ನ ಇಟ್ಕೋಬೋದು, ತುಂಬಾ ಸ್ಪೇಸ್ ಇದೆ ಮಾತ್ರ. ಹಾಗೆಯೇ ಕೆಳಗಡೆ ದೊಡ್ಡದಾದಂಥ ಒಂದು ಸಿಂಕ್ ಇದೆ. ಸಿಂಕಿನ ಪಕ್ಕ ಕಿಚನ್ ಟವೆಲ್, ನ್ಯಾಪ್ಕಿನ್ ರಿಂಗ್ ಕೂಡ ಇಟ್ಟಿದ್ದೀವಿ ಟವೆಲ್ ಇಡೋದಕ್ಕೆ ಅಂತೇಳಿ. ಹಾಗೆ ಇದು ಕಿಚನ್ ವಾಲಿಗಿರುವಂಥ ಟೈಲ್ಸ್ ಇದು. ನಂತರ ಇಲ್ಲಿ ಗ್ಯಾಸಿಗೆ ಕನೆಕ್ಷನ್ ಕೊಡೋದಕ್ಕೆ ಅಂತ ಇಟ್ಟಿದ್ದು. ಗ್ಯಾಸನ್ನು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಇಡೋದಕ್ಕೆ ಜಾಗ ಮಾಡಿಸಿದ್ದೀವಿ. ಇಲ್ಲಿ ಪೈಪ್ ಕನೆಕ್ಷನ್ ಕೊಟ್ಕೊಳ್ಳೋದಕ್ಕೆ ಅಂತ ಇಟ್ಟಿದ್ದು ಗ್ಯಾಸ್ ಸ್ಟವ್ಗೆ. ಹಾಗೆ ಈ ಸೈಡಲ್ಲಿ ವಾಷಿಂಗ್ ಮಿಷನ್ ಇಡೋದಕ್ಕೆ ಅಂತೇಳಿ ವಾಷಿಂಗ್ ಮಿಷನ್ ಪಾಯಿಂಟ್ ಮಾಡಿಸಿದ್ದೀವಿ. ಹಾಗೆ ಮೇಲ್ಗಡೆ ಸೋಪ್ ಪೌಡ್ರು, ಸೋಪ್ ಆಯಿಲು ಆ ಥರ ಏನು ಬೇಕಾದರೂ ಇಟ್ಕೋಬೋದು.
ಕಿಚನಲ್ಲಿ ಚಿಕ್ಕ ಚಿಕ್ಕ ಡಬ್ಬಗಳು, ಸ್ವಲ್ಪ ದೊಡ್ಡ ಸೈಜ್ ಡಬ್ಬಗಳೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಈ ಸೈಡಲ್ಲಿ ಜಾಗ ಇಟ್ಟಿದ್ದೀವಿ. ಹಾಗೆಯೇ ಸಿಂಕ್ ಕೆಳಗಡೆ ತೆಂಗಿನಕಾಯಿ, ಸೋಪ್ ಪೌಡ್ರು ಆ ರೀತಿ ಕೂಡ ಇಟ್ಕೋಬೋದು. ಇಲ್ಲ ಡ್ರೈ ಮತ್ತು ವೆಟ್ ಕಸ ಇಟ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಬಳಸ್ಬೋದು, ಆ ರೀತಿ ಇದೆ. ಹಾಗೆಯೇ ಈ ಸೈಡಲ್ಲಿ ಬಾಟ್ಲೆಲ್ಲ ಇಡ್ಬೋದು, ಆಯಿಲ್ ಬಾಟ್ಲ್ ಇರ್ಬೋದು ಅಥವಾ ಜಾಮ್ ಅದು ಇದು ಇರುತ್ತಲ್ವ ಕಿಚನಿಗೆ ಸಂಬಂಧಪಟ್ಟಿದ್ದು, ಅದನ್ನೆಲ್ಲ ಇಟ್ಕೋಬೋದು. ಹಾಗೆ ಇಲ್ಲಿ ಲೋಟ ಇವೆಲ್ಲ ಇಟ್ಕೋಬೋದು. ನಂತರ ಇದರಲ್ಲಿ ಸೌಟ್ಗಳು ಇದೆಲ್ಲ ಇಟ್ಕೋಬೋದು. ಹಾಗೆಯೇ ಪ್ಲೇಟು, ಚಿಕ್ಕ ಪ್ಲೇಟು, ದೊಡ್ಡ ಪ್ಲೇಟು ಇವೆಲ್ಲ ಇಲ್ಲಿ ಆರಾಮಾಗಿ ಜೋಡಿಸಿಟ್ಕೋಬೋದು. ಹಾಗೆ ಇಲ್ಲೂ ಕೂಡ ಚಿಕ್ಕ ಚಿಕ್ಕ ಡಬ್ಬಗಳು, ಸ್ವಲ್ಪ ದೊಡ್ಡ ಸೈಜ್ ಡಬ್ಬಗಳು ಇವೆಲ್ಲ ಜೋಡಿಸಿಟ್ಕೋಬೋದು. ಹಾಗೆ ಹಾಲ್ ಕೂಡ ತುಂಬ ದೊಡ್ಡದಾಗಿದೆ ಇಲ್ಲಿ. ಹಾಲಲ್ಲಿ ಒಂದು TV unit ಕೂಡ ಇದೆ. ಈ ಮನೆ ಖಾಲಿ ಇಲ್ಲ, ಆಲ್ರೆಡಿ ಈ ಮನೆಯಲ್ಲಿ ಜನ ಇದ್ದಾರೆ. ಗೃಹಪ್ರವೇಶ ಆಗಿ ಒಂದು ವಾರದಲ್ಲೇ ಬಾಡಿಗೆಗೆ ಬಂದಿದ್ದಾರೆ. ಆದರೆ ಅವರೀಗ ನೆಕ್ಸ್ಟ್ ಮಂತ್ ಈ ಮನೆನ ಖಾಲಿ ಮಾಡ್ತಾ ಇದ್ದಾರೆ. ಅಂದರು ಅವರ ಸ್ವಂತ ಮನೆಗೆ ಹೋಗ್ತಾ ಇದ್ದಾರೆ. ಒಂದು 4-5 ತಿಂಗಳ ಮಟ್ಟಿಗೋಸ್ಕರ ಈ ಮನೆಗೆ ಬಂದಿದ್ದರು ಅವರು. ನೆಕ್ಸ್ಟ್ ಅಕ್ಟೋಬರ್ದಲ್ಲಿ ಅವರು ಅವ್ರ ಸ್ವಂತ ಮನೆಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಯಾರಾದರೂ ಬಾಡಿಗೆಗೆ ಬರುವಂಥವ್ರಿದ್ದರೆ, ಹತ್ತಿರದಲ್ಲಿ ಇರುವಂಥವ್ರಿದ್ದರೆ ಬರ್ಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ಹಾಲ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಹಾಗೆ ಇಲ್ಲೊಂದು TV unit ಕೂಡ ಇದೆ. ಹಾಗೆ ಈ ಕಡೆ ಏನಾದರೂ ಶೋ ಪೀಸ್ ಎಲ್ಲ ಇದ್ದರೆ ಇಟ್ಕೋಬೋದು. ಇಲ್ಲೇ ಪಕ್ಕದಲ್ಲಿ ಒಂದು ವಿಂಡೋ ಇದೆ. ಹಾಗೆ ಈ ಕಡೆ ದೇವ್ರ ಮನೆ ಇದೆ. ಹಾಗೆಯೇ ಮನೆ ನೋಡುವಂಥವರು ಮುಖ್ಯ ದ್ವಾರ ಯಾವ ಫೇಸಿಂಗ್ನಲ್ಲಿದೆ ಅಂತ ನೋಡ್ತಾರೆ. ಮನೆ ಇದು ಪೂರ್ವ ದಿಕ್ಕಿಗೆ ಇರುವಂಥದ್ದು. ಮೇನ್ ಡೋರು ಪೂರ್ವ ದಿಕ್ಕಿಗಿದೆ ಮುಖ್ಯ ದ್ವಾರ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಆಗಿಬಿಡತ್ತೆ. ಯಾಕೆಂದರೆ ಸೂರ್ಯೋದಯ ಆಗ್ತಿದ್ದಂಗೆ ಬೆಳಕು ತುಂಬ ಚೆನ್ನಾಗಿ ಮನೆ ಒಳಗಡೆ ಬಂದುಬಿಡತ್ತೆ ಡೋರ್ ಓಪನ್ ಮಾಡಿಟ್ರೆ. ಹಾಗೆ ತುಂಬ ಹೈಟಲ್ಲಿರೋದ್ರಿಂದ ಇಷ್ಟು ಹೈಟಲ್ಲಿ ಯಾವುದೇ ಮನೆ ಇಲ್ಲ ಅಕ್ಕಪಕ್ಕ, ಅದಕ್ಕೋಸ್ಕರ ಬೆಳಕು ತುಂಬಾ ಚೆನ್ನಾಗಿದೆ ಇಲ್ಲಿ. ಪಾರ್ಕಿಂಗ್ ಏರಿಯಾ ಕೂಡ ತುಂಬ ದೊಡ್ಡದಾಗಿದೆ. ನಿಮ್ಮ ಹತ್ರ ಕಾರ್ ಇದ್ದರೆ ಆರಾಮಾಗಿ ಇಟ್ಕೋಬೋದು. ಹಾಗೆಯೇ ಟೂ ವೀಲರ್ ಕೂಡ ನೀವು ಪಾರ್ಕ್ ಮಾಡ್ಕೋಬೋದು. ತುಂಬಾ ಜಾಗ ಇದೆ. ಹಾಗೆಯೇ ಟೆರೆಸ್ ಕೂಡ ತುಂಬ ದೊಡ್ಡದಾಗಿದೆ. ಬಟ್ಟೆ ಒಣಸ್ಕೊಳ್ಳೋದಕ್ಕೆಲ್ಲ ಅಲ್ಲೂ ಕೂಡ ಜಾಗ ಇದೆ. ಸೋಲಾರ್ ಇದೆ. ನಂತರ ಕಾವೇರಿ ವಾಟರ್ ಕೂಡ ಇದೆ. ಕಾವೇರಿ ವಾಟರ್ ಇದೆ, ಜೊತೆಗೆ ಬೋರ್ ಕೂಡ ಇದೆ ನಮ್ಮದು. ನೀರಿಗೇನು ಸಮಸ್ಯೆ ಆಗಲ್ಲ.
ಅಡುಗೆ ಮನೆ ಪಕ್ಕನೇ ಡೈನಿಂಗ್ ಟೇಬಲ್ ಎಲ್ಲ ಇಟ್ಕೊಳ್ಳೋದಕ್ಕೆ ಡೈನಿಂಗ್ ಹಾಲ್ ಇದೆ. ಹಾಗೆ ಈ ಸೈಡಲ್ಲೆಲ್ಲ ಸೋಫಾ ಎಲ್ಲ ಇಟ್ಕೋಬಹುದು ಆರಾಮಾಗಿ.
ಇಲ್ಲಿ ಕೂಡ ಎರಡು ಫ್ಯಾನ್ ನಾವೇ ಹಾಕ್ಸಿಟ್ಟಿದ್ವಿ. ಲೈಟಿಂಗ್ಸ್ ನೋಡಿ, ಎಲ್ಲ POP lightings ಮೇಲೆ ಈ ಥರ ಮಾಡಿಸಿದ್ದೀವಿ. ಸೊ that ಅವ್ರಿಗೆ ಎಲ್ಲಿ ಎಲ್ಲಿ ಬೇಕೋ ಅಲ್ಲಿ ಲೈಟ್ಸ್ ಹಾಕೋಬೋದು. ಇವಾಗ ಎಲ್ಲಿ ಟಿವಿ ನೋಡ್ತಿದ್ದಾರೆ, ಇಲ್ಲಿ ಬೇಕು ಅಂದರೆ ಇಲ್ಲಿ ಹಾಕೋಬೋದು. ಈ ಕಡೆ ಸೈಡು, ಆ ಕಡೆ ಸೈಡ್ ಏನಕ್ಕೋ ಬೇಕಾಗುತ್ತೆ ಅಂದರೆ ಅಲ್ಲಿ ಹಾಕೋಬೋದು. ಸೊ ಇದೊಂಥರ ಆ ಥರ ಒಂಥರ.
ನೋಡಿ, ಫುಲ್ ಲೈಟ್ ಹಾಕಿ ಹೇಗೆ ಕೊಡ್ತಿದ್ದಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ.
ಮತ್ತೆ ಹಾಲ್ ಎಲ್ಲ ತುಂಬ ದೊಡ್ಡದಾಗಿ ಬಂದಿದೆ. ಇದು 60-40 ಸೈಟಲ್ಲಿ ಮನೆ ಮಾಡಿರೋದಲ್ವ, ಅದಕ್ಕೆ ಜಾಗ ದೊಡ್ಡ ದೊಡ್ಡದಾಗಿ ಬಂದಿದೆ ಎಲ್ಲ ಕಡೆ. ಹಾಗೆ ಬೆಡ್ರೂಮಿಗೆ ಹೋಗೋಣ ಬನ್ನಿ. ಇಲ್ಲಿ ಬರ್ತಿದ್ದಂಗೆನೆ ಇಲ್ಲಿ ವಾಶ್ ಬೇಸಿನ್ ಇದೆ. ಹಾಗೆ ಒಂದು ಕಾಮನ್ ಬಾತ್ರೂಮ್ ಇದೆ. ಇಲ್ಲೂ ಕೂಡ ಒಳಗಡೆ ಹೋಗ್ತಿದ್ದಂಗೆನೆ ವಾಶ್ ಬೇಸಿನ್ ಇದೆ, ಶವರ್, ಹಾಗೆ ವೆಸ್ಟರ್ನ್ ಟಾಯ್ಲೆಟ್ ಇದೆ.
ನನಗೆ ಈ ಬ್ಲ್ಯಾಕ್ ಕಲರ್ ಇಷ್ಟ ಆಯ್ತು, ಬ್ಲ್ಯಾಕ್ ಕಲರ್ ಥೀಮ್.
ನಂಗೆ ಅದು ಇಷ್ಟ ಆದ್ಕೊಂಡು ಚಾಯ್ಸ್ ಮಾಡೋದು. ಬೆಡ್ರೂಮ್ ಇದು ಮಾಸ್ಟರ್ ಬೆಡ್ರೂಮ್ ಆಗು ಯೂಸ್ ಮಾಡ್ಬೋದು, ಇಲ್ಲ ಮಕ್ಕಳಿಗೂ ಬಳಸ್ಕೋಬಹುದು. ಇಲ್ಲಿ ಸ್ಟಡಿ ಟೇಬಲ್ ಎಲ್ಲ ಇಟ್ಕೊಂಡು ಮಕ್ಕಳು ಬಳಸ್ಕೋತಾರೆ ಅಂದ್ರೆ ಬಳಸ್ಕೋಬಹುದು, ಇಲ್ಲ ಕಂಪ್ಯೂಟರ್ ಎಲ್ಲ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡೋರಾಗಿದ್ರೆ ಅವ್ರು ಕೂಡ ಬಳಸ್ಕೋಬಹುದು. ಇಲ್ಲೊಂದು ಡ್ರಾವರ್ ಕೂಡ ಇದೆ.
ಇಲ್ಲೂ ಕೂಡ ಒಳ್ಳೆ ಬೆಳಕಿದೆ ಮಾತ್ರ. ಇಲ್ಲಿ ಕೂತ್ಕೊಂಡು ಓದೋದಾದ್ರೂ ಒಳ್ಳೆ ಥರ ಬೆಳಕಲ್ಲಿ ಕೂತ್ಕೊಂಡು ಓದ್ಬೋದು, ಲೈಟ್ ಹಾಕೋಬೇಕು ಅಂತ ಏನಿಲ್ಲ.
ನಾವು ಸೆಮಿ ಫರ್ನಿಷರ್ ಮಾಡಿಸಿದೀವಿ, ಯಾಕೆಂದ್ರೆ ಸ್ವಂತ ನಮಗೆ ಮನೆ ಹೆಂಗಿರುತ್ತೋ ಅದೇ ಥರ ನಮಗೆ ಫೀಲ್ ಬರಬೇಕು ಅನ್ನೋ ಇದ್ರಲ್ಲಿ ಮಾಡಿಸಿದೀವಿ. ಬರೋರಿಗೂ ಕೂಡ, ರೆಂಟಿಗೆ ಬರೋರಿಗೂ ಕೂಡ ಒಂಥರ ಖುಷಿ ಆಗಬೇಕು, ಎಲ್ಲಾನು ಇಲ್ಲೇ ಇರೋದ್ರಿಂದ. ಮತ್ತು ಈ ಕಾಟ್ ಎಲ್ಲ ತೊಗೊಂಡು ಬರುವಾಗ ಲಿಫ್ಟಲ್ಲೆಲ್ಲ ಹಾಳಾಗ್ಬಿಟ್ರೆ ಅನ್ನೋದು ಅದು ಒಂದು ನಮ್ಮ ಮೈಂಡಲ್ಲಿತ್ತು. ಕಾಟಲ್ಲಿ ನೋಡಿ, ಇದನ್ನ ಎತ್ತಿದ್ರೆ ಒಳಗಡೆ ಏನಾದ್ರು ಇಟ್ಕೋಬಹುದು, ಆ ಥರ ಇದೆ.
ವಾವ್, ನಂಗೆ ಗೊತ್ತಿರ್ತಿಲ್ಲ.
ಇದು ಆ್ಯಕ್ಚುಲಿ ಹೇಳೋದ್ರೆ ನಮ್ಮ ಮನೆಗೂ ಹಿಂಗೆಲ್ಲ ಮಾಡಿಸಿದ್ವಿ.
ಅದೇ.
ಇಲ್ಲೇ ಜಾಸ್ತಿ ಮಾಡಿಸಿದ್ದು ಆ್ಯಕ್ಚುಲಿ.
ಇಲ್ಲಿ ನಮಗೊಂದು ಒಂಥರ ಐಡಿಯಾ ಸಿಕ್ತು ಅಲ್ಲೇ ಮನೆ ಮಾಡಿಸಿ.
ಒಂದು ಮನೆ ಮಾಡಿದ್ಮೇಲೆ ಯಾವಾಗ ಐಡಿಯಾ ಜಾಸ್ತಿ ಬರ್ತಾ ಹೋಗ್ತದೆ.
ಅಂದರೆ ಇಲ್ಲೇ ಇದೆಯಾ? ಇಲ್ಲಿದೆ.
ಹಾಗೆ ಇಲ್ಲಿ ವಾರ್ಡ್ರೋಬ್ ಇದು, ಸಾರಿ ಅಥವಾ ಶರ್ಟು ಆ ಥರ ಎಲ್ಲ ಇಟ್ಕೋಬಹುದು.
ವಾರ್ಡ್ರೋಬ್.
ಇಲ್ಲೂ ನೋಡಿ
ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ತುಂಬ ಚೆನ್ನಾಗಿ ಮಾಡಿಸಿದ್ದೀವಿ.
ಡಾಕ್ಯುಮೆಂಟ್ಸ್ ಅಥವಾ ಬುಕ್ಸ್ ಆ ಥರ.
ನಾಲ್ಕಿದೆ, ಕೆಳಗೂ ಇದೆ.
ಕ್ಯಾಶ್ ಇಟ್ಕೊಳ್ಬಹುದು.
ಈ ಕಾಟಿಗೆ ಈ ಥರ ಮೇಲ್ಗಡೆ ತಾರ್ಕೊಳ್ಳೋ ಥರ ಮಾಡಿಸ್ಕೊಂಡಿದ್ದೀವಿ. ಇಲ್ಲೂ ಮಾಡಿಸಿದ್ದಾರೆ, ಆ ಕಡೆ ಸೈಡು ಮಾಡಿಸಿದ್ದಾರೆ.
ಇಲ್ಲೂ ಕೂಡ ಕಾಟ್ ಎತ್ತಬಹುದು.
ಇಲ್ಲೂ ಎತ್ಬೋದು. ಆನಂತರ ಈ ಕಡೆ ಸೈಡ್ ಒಂದು ಬಾಲ್ಕನಿ ಕೂಡ ಇದೆ. ಮೇಲಾಯಿತು, ನಿಂಗೆ ಸಿಗ್ತಿಲ್ಲ ಅರ್ಶಿ ಕೋಳಿ.
ಮೇಲ್ಗಡೆ ಕೆಳಗೆ
ಇದು ನಿಂಗೆ ಸಿಕ್ತು.
ಅದೇನಕ್ಕೆ ಸಿಗ್ತಿಲ್ಲ? ರಾಶಿ ಪುಡಿ ಗುಂಡಗೆ ಸಿಕ್ತು.
ಇಲ್ಲಿ ಬಾಲ್ಕನಿ, ಅಲ್ಲೊಂದು ವ್ಯೂ ಸಿಗತ್ತೆ.
ಸಣ್ಣ.
ಸನ್ಸೆಟ್ ನೋಡ್ಲತ್ತೀವಿ, ಸನ್ರೈಸ್ ಸನ್ಸೆಟ್.
ಹೇ ಗುಂಡ, ಓಯ್ ಗುಂಡ ಗುಂಡ ಗುಂಡ, ಇಳಿ ಕೆಳಗೆ.
ಏ ಏ ಏ ಇಲ್ಲಿ.
ಅವನು ಸನ್ಸೆಟ್ ನೋಡ್ತಿದ್ದ ಬಿಡು, ಪಾಪ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ.
ಅಯ್ಯೋ, ಎಷ್ಟು ಕ್ಯೂಟ್ ಅಮ್ಮ, ಅಮ್ಮ ಕ್ಯೂಟಾಗಿ ಕಾಣ್ತಾ ಎಷ್ಟು. ಅಯ್ಯೋ
ಅವನು ಸನ್ಸೆಟ್ ನೋಡ್ತಿದ್ದ, ಸನ್ಸೆಟ್ ಅನ್ಕೊಂಡು.
ತುಂಬಾ ದೊಡ್ಡ ಸ್ಪೇಸ್ ಇದೆ, ಅಲ್ಲಿಂದ ಅಲ್ಲಿವರೆಗೂ ಇದೆ. ಹಾಗೆ ಬೆಳಿಗ್ಗೆ ಎಲ್ಲ ಇಲ್ಲಿ ವಾಶ್ ಮಾಡ್ಕೊಂಡ್ರೆ ನೀರೆಲ್ಲ ಹೋಗೋದಿಕ್ಕೆ ಅಂತೇಳಿ ಅಲ್ಲಿ ಡ್ರೈನೇಜ್ ಹೋಲ್ ಇಡ್ಸಿದೀವಿ. ಹಾಗೇನೆ ಅಲ್ಲಿ ಟ್ಯಾಪ್ ಇದೆ, ಬನ್ನಿ ನೋಡೋಣ,
ಯಪ್ಪ, ಎಷ್ಟು ಕ್ಯೂಟ್ ಕಾಣ್ತಿದೆ.
ಇಲ್ಲಿ ನೋಡಿ,
ಇಲ್ಲಿ ಟ್ಯಾಪ್ ಇದೆ.
ಕತೀವ
ಇವನ್ ಕಥೆನೇ ಬೇರೆ ನಡೀತಾ ಇದೆ ಇಲ್ಲಿ.
ಹಾಗೆ ಮೇಲೆಲ್ಲ ಲೈಟ್ಸ್ ಕೂಡ ಹಾಕ್ಸಿದೀವಿ ಮೇಲ್ಗಡೆ ಎಲ್ಲ.
ಥರ್ಡ್ ಫ್ಲೋರ್ ಆಗೋದ್ರಿಂದ ರಾಶಿ ಚಲೋ ವ್ಯೂ, ಸನ್ರೈಸ್ ಸನ್ಸೆಟ್ ಎಲ್ಲ ಅದಕ್ಕೆ ತಗೊಂಡಂಗೆ.
ಹಾಂ,
ಹಾಗೆ CCTV ಕೂಡ ಇದೆ ಮೇಲ್ಗಡೆ.
ಸೊ ಇಲ್ಲಿ ಫುಲ್ ಸೆಕ್ಯೂರಿಟಿ.
ಗಾಳಿಗೆ ಡೋರೆಲ್ಲ ಬಡ್ಕೋತಾ ಇರಬಾರ್ದು ಅಂತ ಈ ರೀತಿ ಮಾಡಿಸಿದ್ವಿ. ಹೀಗಿದ್ರೆ ಡೋರು ಹೊಡ್ಕೊಳ್ತಾ ಇರಲ್ಲ, ಇಲ್ಲಾಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಗಾಳಿಗೆ ಡೋರ್ ಬಡ್ಕೊಳ್ತಾನೇ ಇರುತ್ತೆ. ಅದಕ್ಕೆ ಎಲ್ಲ ಕಡೆ ಡೋರಿಗೂ ಅದೇ ರೀತಿ ಮಾಡಿಸಿದ್ದೀವಿ.
ಇದು ಇನ್ನೊಂದು ರೂಮ್, ಇದು ಮಕ್ಕಳ ರೂಮು. ಮಕ್ಕಳಿಲ್ಲ ಅಂದರೆ ಗೆಸ್ಟ್ ರೂಮ್ ಮಾಡ್ಕೋಬೋದು ಬೇಕಾದರೆ.
ಇಲ್ಲಿ ವಾರ್ಡ್ರೋಬ್, ಅಲ್ಲಿ ಇಲ್ಲಿ ಮಿರರ್.
ಇದು ಆರುಷಿ ಫೇವ್ರೇಟ್ ಪಾರ್ಟ್.
ನೋ, ಇಲ್ಲಿ ಮಿರರ್ ಇದೆ.
ನಂಗೆ ಮಾಸ್ಟರ್ ಬೆಡ್ರೂಮ್ಗಿಂತ ಈ ರೂಮಿದೆ ಕಲರ್ ಕಾಂಬಿನೇಷನ್ ಇಷ್ಟ. ಅದ್ರ ಒಳಗಿರೋದೆಲ್ಲ ನಾವು ಲಾಸ್ಟ್ ಟೈಮ್ ಬಂದಾಗ ತಂದಿಟ್ಟಿದ್ವಿ.
ಇಲ್ಲಿ
ಇಲ್ಲೂ ಕೂಡ ಸೇಮ್, ಇಲ್ಲೇ ಸ್ಟೋರೇಜ್ ಇದೆಲ್ಲ ಇದೆ ಇಲ್ಲೂ ಕೂಡ.
ಇಲ್ಲೂ ಇದೆ.
ತೆಗಿಲಿಲ್ಲ. ಎರಡು ಕಂಪಾರ್ಟ್ಮೆಂಟ್ಸ್. ಇಲ್ಲೂ ಒಂದು ವಿಂಡೋ ಇದೆ. ಇಲ್ಲಿ ಎಲ್ಲ ಗಾಳಿ ಬೆಳಕು ಚಲೋ ಇದೆ. ಬೇರೆ ಯಾವುದು ನಮ್ಮದೇ ಹೈಟಲ್ಲಿ ಇರೋದ್ರಿಂದ ಯಾವ ಮನೇಲಿ ಇಲ್ಲದೆ ಇರೋ ಕಾರಣ ಒಳ್ಳೆ ಬೆಳಕು ಮತ್ತು ಗಾಳಿ ಬರುತ್ತೆ ಇಲ್ಲಿ. ಎಲ್ಲೂ ಕತ್ಲೆ ಅಂತ ಆಗಲ್ಲ.
ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಮಿರರ್ ಇದೆ. ಹಾಗೆಯೇ ಈ ಮನೆ ಎಲ್ಲಿ ಬರುತ್ತಪ್ಪ ಬೆಂಗಳೂರಲ್ಲಿ ಅಂತ ಕೇಳಿದ್ರೆ ಮಾಗಡಿ ರೋಡಲ್ಲಿ ಇರುವಂಥದ್ದು. ನೈಸ್ ರೋಡಿಗೆ ತುಂಬಾ ಹತ್ತಿರ ಆಗತ್ತೆ, ನೈಸ್ ರೋಡ್ ಪಕ್ಕ ಅಂತ ಹೇಳ್ಬೋದು, ವಾಕೇಬಲ್ ನೈಸ್ ರೋಡಿಗೆ. ಹಾಗೆಯೇ ಸುಂಕದಕಟ್ಟೆ ನಿಯರ್ ಆಗತ್ತೆ, ನಾಗರಬಾವಿ ಕೂಡ ನಿಯರ್ ಆಗತ್ತೆ. ನಂತರ ಈ ಮನೆಗೆ ಬಾಡಿಗೆ ಎಷ್ಟು ಕೊಡ್ತೀರಾ ಅಂತ ಕೇಳಿದ್ರೆ 24,000 ರೂಪಾಯಿ ನಾವು ಆಲ್ರೆಡಿ ಬಾಡಿಗೆ ಕೊಟ್ಟಿದ್ದೀವಿ. ನಂತರ 2 ಲಕ್ಷ ಅಡ್ವಾನ್ಸ್ ತಗೊಂಡಿದ್ದೀವಿ. ನೆಕ್ಸ್ಟ್ ಬರುವವರಿಗೂ 24,000ಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಲೀಸಿಗಾಗಿದ್ದರೆ 18 ಲಕ್ಷ ಇದಕ್ಕೆ. ಪಕ್ಕದ ಬಿಲ್ಡಿಂಗ್ ಕೂಡ ನಾವು ಲೀಸಿಗೆ ಕೊಟ್ಟಿದ್ದು, ಇದನ್ನ ಬಾಡಿಗೆ ಕೊಟ್ಟಿರೋದು. ಇದಕ್ಕೆ ಬಾಡಿಗೆಗೇ ಜಾಸ್ತಿ ನೋಡ್ತಾ ಇರೋದು ನಾವು. ಈಗಾಗಲೇ ನಾವು ಇದನ್ನ ಬಾಡಿಗೆಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ತುಂಬ ಜನ ಕೂಡ ಬಂದು ನೋಡ್ತಾ ಇದ್ದಾರೆ. ನಿಮಗೇನಾದರೂ ಬೇಕಂದರೆ ಬೇಗನೆ ನನಗೆ ತಿಳಿಸಿ, ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಈಗಾಗಲೇ ಅಲ್ಲಿ ಬಾಡಿಗೆಗಿರುವವರು ಅಕ್ಟೋಬರ್ ಎಂಡಲ್ಲಿ ಖಾಲಿ ಮಾಡ್ತಾರೆ ಅಂತ ಅನ್ಸುತ್ತೆ. ಅವರು ಅಕ್ಟೋಬರ್ದಲ್ಲಿ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಸ್ವಂತ ಮನೆಗೆ ಹೋಗ್ತಾ ಇದ್ದಾರೆ ಅವರು.
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆಯೇ ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.